ಭಾರತೀಯ ಜನತಾ ಪಾರ್ಟಿ ನಾಯಕರು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಗೆಲ್ಲುವ ಮಾತನಾಡ್ತಿದ್ದಾರೆ. ಆದರೆ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತೀವಿ ಎಂದು ಎನ್ಡಿಎ ಮೈತ್ರಿಕೂಟದ ನಾಯಕರು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಇದು ಲೋಕಸಭಾ ಚುನಾವಣೆ ಆಗಿರುವ ಕಾರಣದಿಂದ ಎಲ್ಲರೂ NarendraModi ನಾಯಕತ್ವಕ್ಕೆ ಮತ ನೀಡ್ತಾರೆ ಎನ್ನುವುದು BJP ಹಾಗೂ ಎನ್ಡಿಎ ನಾಯಕರಲ್ಲಿ ಮನೆ ಮಾಡಿರುವ ಆತ್ಮವಿಶ್ವಾಸ. ಆದರೆ ಅವರ ಒಳಗೆ ಸಣ್ಣದಾಗಿ ಕಾಡ್ತಾ ಇರುವ ಆತಂಕ ಎಂದ್ರೆ ರಾಜ್ಯ ಸರ್ಕಾರ ಕೊಟ್ಟಿರುವ ಗ್ಯಾರಂಟಿ ಯೋಜನೆಗಳು. ಮಹಿಳಾ ಮತದಾರರು ಗ್ಯಾರಂಟಿ ಹಣಕ್ಕೆ ಮಾರು ಹೋಗಿ ಮತ ನೀಡದಿದ್ರೆ ಏನು ಮಾಡುವುದು ಅನ್ನೋ ಆತಂಕದಲ್ಲಿ ಚುನಾವಣೆ ಮಾಡ್ತಿದ್ದಾರೆ. ಮಹಿಳೆಯರು ಮನಸ್ಸು ಮಾಡಿದ್ರೆ Congress ಗೆ ಲಾಭ. Congress ಸರ್ಕಾರ ಸಾಲ ಮಾಡಿದ್ಯೋ ಹಾಗೆ ಕೊಡ್ತಿದ್ಯೋ ಅನ್ನೋದು ಬೇರೆ ಸಂಗತಿ. ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ಘೋಷಣೆ ಮಾಡ್ತಿದ್ದಂತೆ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಕೂಡಲೇ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದೆ. ಇದು ಗ್ರಾಮೀಣ ಭಾಗದ ಮಹಿಳೆಯರ ಮನಸ್ಸು ಗೆದ್ದಿರೋದು ಸುಳ್ಳಲ್ಲ. ಗಂಡನಿಗೆ ಹೊರೆಯಾಗ್ತಿದೆ, ಹೆಂಡತಿಗೆ ಎರಡು ಸಾವಿರ ಕೊಡ್ತಿದ್ದಾರೆ ಎಂದು ವಿರೋಧ ಪಕ್ಷಗಳು ಹೇಳ್ತಿದ್ರು ಮಹಿಳೆಯರು ಯಾವುದನ್ನು ಸ್ವೀಕಾರ ಮಾಡ್ತಾರೆ? ತಮ್ಮ ಗಂಡನಿಗೆ ತೊಂದರೆ ಆಗ್ತಿದೆ, ರಾಜ್ಯದ ಸಾಲ ಏರಿಕೆ ಆಗ್ತಿದೆ ಎನ್ನುವುದನ್ನು ಒಪ್ಪಿಕೊಂಡು ಗ್ಯಾರಂಟಿ ವಿರುದ್ಧ ಮತ ಚಲಾವಣೆ ಮಾಡ್ತಾರೆ ಅನ್ನೋ ನಂಬಿಕೆ ವಿರೋಧ ಪಕ್ಷಗಳಾದ BJP, ಜೆಡಿಎಸ್ ನಾಯಕರಲ್ಲಿ ಇಲ್ಲ. ಇದು ಹಿನ್ನಡೆ ಆಗುವ ಭೀತಿಯನ್ನು ಹೆಚ್ಚು ಮಾಡಿದೆ. ರಾಜ್ಯದಲ್ಲಿ ಮೋದಿ ವರ್ಚಸ್ಸು ಕುಗ್ಗಿರುವ ಲೆಕ್ಕಾಚಾರ. NarendraModi ವರ್ಚಸ್ಸು ತೋರಿಸಿ ಮತ ಗಳಿಸುವುದು ರಾಜ್ಯ BJP ನಾಯಕರ ನಿರ್ಧಾರ ಆಗಿರುತ್ತಿತ್ತು. ಆದರೆ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ NarendraModi ಬಹುತೇಕ ಕ್ಷೇತ್ರಗಳಿಗೆ ಭೇಟಿ ನೀಡಿ ಅಬ್ಬರದ ಪ್ರಚಾರ ಮಾಡಿದ್ರು. ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಧಾನಿ NarendraModi ಎಲ್ಲೆಲ್ಲಿ ರ್ಯಾಲಿ ಮಾಡಿದ್ರೂ ಆ ಕ್ಷೇತ್ರಗಳಲ್ಲೂ BJP ಸೋತಿರೋದು BJP ನಾಯಕರ ಆತಂಕವನ್ನ ದುಪ್ಪಟ್ಟು ಮಾಡಿದೆ. ಪ್ರಧಾನಿ NarendraModi ಸುಳ್ಳು ಹೇಳ್ತಾರೆ ಎನ್ನುವುದನ್ನು Congress ಜನರಿಗೆ ಮುಟ್ಟಿಸುವಲ್ಲಿ ಸಫಲವಾಗಿದೆ ಎನ್ನುವುದು BJP ನಾಯಕರ ಆತಂಕದಲ್ಲೇ ಎದ್ದು ಕಾಣಿಸುತ್ತಿದೆ. ಚುನಾವಣಾ ಬಾಂಡ್ ಹಗರಣದ ಹೊಡೆತದ ಭೀತಿ. ರಾಜಕಾರಣದಲ್ಲಿ ಯಾರೂ ಸಾಚಗಳಲ್ಲ ಅನ್ನೋದನ್ನ ಸ್ವತಃ ಪ್ರಧಾನಿ NarendraModi ಜಗತ್ತಿಗೆ ಸಾರಿ ಸಾರಿ ಹೇಳುವ ಕೆಲಸ ಮಾಡಿದ್ದಾರೆ. ದೇಶದಲ್ಲಿ ಮಾಹಿತಿ ಹಕ್ಕು ಕಾನೂನು ಇದ್ದರೂ ಚುನಾವಣಾ ಬಾಂಡ್ ಮಾಹಿತಿ ಹಕ್ಕು ಕಾನೂನು ವ್ಯಾಪ್ತಿಯಲ್ಲಿ ಬಾರದಂತೆ ತಡೆದು ಕಳೆದ ಐದು ವರ್ಷಗಳ ಕಾಲ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ತೆಗೆದುಕೊಂಡಿದ್ದಾರೆ. ಎಲ್ಲ ಪಕ್ಷಗಳಿಗೂ ದೇಣಿಗೆ ಬಂದರೂ BJP ಗೆ ಸಿಂಹಪಾಲು. ಅಷ್ಟೇ ಅಲ್ಲದೆ IT, ED, CBI ಸ್ವತಂತ್ರ ಸಂಸ್ಥೆಗಳ ಮೂಲಕ ದಾಳಿ ಮಾಡಿಸುವ ದೇಣಿಗೆ ಸಂಗ್ರಹ ಮಾಡಿದ್ದಾರೆ ಎನ್ನುವುದು Congress ಬಲವಾಗಿ ಪ್ರತಿಪಾದಿಸುತ್ತಿದೆ. ಚುನಾವಣಾ ಬಾಂಡ್ ಅನ್ನೋದು ಸಂವಿಧಾನ ವಿರೋಧಿ ಎಂದಿರುವುದು BJP ಪಾಲಿಗೆ ನುಂಗಲಾರದ ಬಿಸಿತುಪ್ಪ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.